Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸಿರಿ ಭಾಗ ಮೂರು. ಸಿರಿಲನ್ನು ಅವಳಿದ್ದ ಕೋಣೆಯಿಂದ ಅಲ್ಲೇ ಪಕ್ಕಕ್ಕೆ ಇರುವ ಕೋಣೆಯೊಂದಕ್ಕೆ ಕರೆದುಕೊಂಡು ಹೋಗುತ್ತಾನೆ ಆ ವ್ಯಕ್ತಿ. ಅದು ಕೂಡ ಕತ್ತಲಾವರಿಸಿದ ಕೋಣೆಯಾಗಿತ್ತು. ಆ ವ್ಯಕ್ತಿಯನ್ನು ಗಮನಿಸಿ ಸಿರಿ ದೀಪಕ್ಕೆಂದು ತಿಳಿದು ಕರೆದರೆ ಅವನಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಕೋಣೆಯೊಳಗೆ ಕರೆದುಕೊಂಡು ಹೋಗಿ ಬಾಗಿಲನ್ನು ಹಾಕಿಕೊಂಡ. ಸಿರಿ ಭಯದಲ್ಲಿ ನಲುಗಿ ಮೈಯೆಲ್ಲ ಬೆವರ ಹನಿಯಿಂದ ಕೂಡಿತ್ತು. ಹತ್ತಾರು ಆಲೋಚನೆಗಳು ಬರಲಾರಂಭಿಸಿತು. ಇಂದಿನ ಕಾಲದಲ್ಲಿ ನಮ್ಮ ಕಣ್ಣೆದುರೇ ನಡೆಯುವಂತಹ ಅದೆಷ್ಟೋ ಅಮಾಯಕ ಹೆಣ್ಣು ಮಕ್ಕಳ ಅತ್ಯಾಚಾರ, ಹತ್ಯೆ, ಅದೇ ತರಹ ನನಗೂ ಅದೇ ಸ್ಥಿತಿ ಬಂದಿದೆಯಾ? ಅಥವಾ ಈ ಮುಖ್ಯಸ್ಥ ಕೋಟಿಗಟ್ಟಲೆ ವ್ಯವಹಾರ ನಡೆಸುವ ಉದ್ದೇಶದಿಂದ ಹಣದ ಆಸೆಗಾಗಿ ಎಕ್ಸೆಲ್ಸ್ನ ತೆಗೆದು ರಫ್ತು ಮಾಡುವ ವ್ಯವಹಾರ ಏನಾದರೂ ಇಟ್ಟುಕೊಂಡಿದ್ದಾನಾ? ಏನೇನೋ ಆಲೋಚನೆಗಳು ಬರುತ್ತಿದ್ದವು ಸಿರಿಳ ತಲೆಯಲ್ಲಿ. ಮುಂದೇನಾಗಬಹುದು ನನ್ನ ಗತಿ? ಏನಾಗ್ತಾ ಇದೆ ಒಂದು ತಿಳಿತಾ ಇಲ್ಲ. ದೇವ್ರೇ, ಹೇಗಾದ್ರೂ ಮಾಡಿ ನನ್ನ ಕಾಪಾಡು. ದೀಪಕ್ಕಾದ್ರೂ ಬರಲಿ, ಇಲ್ಲಿಂದ ಇವರ ಕೈಯಿಂದ ಹೇಗಾದರೂ ಮುಕ್ತಿ ಸಿಗಲಿ ನನಗೆ. ಈ ಬಡತನದ ಜನರಿಗೆ ಈ ಪ್ರಪಂಚದಲ್ಲಿ ತಮ್ಮ ಕನಸನ್ನು ಪೂರ್ಣಗೊಳಿಸಲು ಈ ಶ್ರೀಮಂತರ ಪ್ರಪಂಚ ಬಿಡಲ್ಲ ಎನ್ನುವುದು ಪದೇ ಪದೇ ಸಾಬೀತಾಗ್ತಾ ಇದೆ. ನಮ್ಮಂಥವರ ಕನಸು ಕನಸಷ್ಟೇ. ಸಾಕು ಮುಂಬೈ ಸಹವಾಸ, ನನ್ನ ಕನಸು ಬೇಡ, ಏನೂ ಬೇಡ. ಇಲ್ಲಿಂದ ಪಾರಾದರೆ ಸಾಕು. ಇಲ್ಲಿಂದ ನೇರವಾಗಿ ನಮ್ಮೂರಿಗೆ ತೆರಳಿ ಅಪ್ಪ ಅಮ್ಮನ ಬಳಿ ಕ್ಷಮೆ ಕೇಳಿ ಅವರು ಹೇಳಿದಾಗೇನೆ ಇದ್ದು ಬಿಡುತ್ತೇನೆ. ಇಲ್ಲಿಂದ ಒಮ್ಮೆ ಪಾರು ಮಾಡು ದೇವ್ರೆ ಎಂದು ಮನಸ್ಸಲ್ಲೇ ಬೇಡಿಕೊಂಡಳು. ಅಷ್ಟರಲ್ಲೇ ಆ ವ್ಯಕ್ತಿ ಅವಳನ್ನು ಅಲ್ಲೇ ಇರುವ ಒಂದು ಮಂಚದ ಮೇಲೆ ತಳ್ಳಿದ. ಆದರೆ ಎಲ್ಲವೂ ಅಗೋಚರ ಆ ಕತ್ತಲ ಕೋಣೆಯಲ್ಲಿ. ಏಳಲು ಪ್ರಯತ್ನಿಸಿದ ಸಿರಿಳನ್ನ ಮತ್ತೊಮ್ಮೆ ಜೋರಾಗಿ ಮಂಚದ ಮೇಲೆ ತಳ್ಳಿಬಿಟ್ಟ. ಸಿರಿಳಿನ ಕೈಕಾಲು ಎಲ್ಲ ಕಟ್ಟಿರುವುದರಿಂದ ಬಿಡಿಸಿಕೊಳ್ಳಲು ಆಗಲಿಲ್ಲ. ಅವನು ಕೂಡ ಸಿರಿಳ ಬಳಿ ಬಂದು ಸಿರಿಳನ್ನು ಮುಟ್ಟಬೇಕು ಅನ್ನುವಷ್ಟರಲ್ಲೇ ಸಿರಿಳ ಬಾಯಿಗೆ ಬಿಗಿದ ಬಟ್ಟೆ ಸಿಡಿಲಗೊಂಡು ಸಿರಿ ಅವನ ಕೈಯನ್ನು ಜೋರಾಗಿ ಕಚ್ಚಿ ಮಂಚದಿಂದ ಕೆಳಗೆ ಉರುಳಿದಳು. ಕ್ರೋಧಗೊಂಡ ಆ ವ್ಯಕ್ತಿ ಅವಳ ಕೆನ್ನೆಗೆ ಎರಡು ಏಟು ಕೊಟ್ಟು ಮತ್ತೆ ಮಂಚದ ಮೇಲೆ ನೂಕಿದ್ದ. ಆವಾಗಲೇ ಯಾರೋ ಬಾಗಿಲು ಬಡಿದ ಸದ್ದಾಯಿತು. ಸಿರಿಗೆ ಹೋದ ಜೀವ ಬಂದ ಹಾಗಾಯ್ತು. ಆದರೆ ಹೊರಗಡೆಯಿಂದ ಸಬ್ ಕುಚ್ ತಯಾರ್ ಹೇ, ಬಾಹರ್ ಲೇಕರ್ ಹಾ ಎನ್ನುವ ಗಂಭೀರ ಧ್ವನಿ ಕೇಳಿಸಿ ಮತ್ತೆ ಬೆಚ್ಚಿದಳು ಸಿರಿ. ಆ ವ್ಯಕ್ತಿ ಕೋಪದಲ್ಲಿ ಅವಳನ್ನ ಬಿಗಿಯಾಗಿ ಹಿಡಿದು ಮತ್ತೆ ಅವಳ ಬಾಯಿಗೆ ಕಣ್ಣಿಗೆ ಬಟ್ಟೆಯನ್ನು ಬಿಗಿದ. ಅವಳು ಬಿಡಿಸಿಕೊಳ್ಳಲು ಎಷ್ಟೇ ಒದ್ದಾಡಿದರೂ ಅವನ ಬಿಗಿ ಹಿಡಿತದಿಂದ ಬಿಡಿಸಿಕೊಳ್ಳಲು ಆಗಲಿಲ್ಲ. ಆ ಕೋಣೆಯ ಯಾವುದೋ ಒಂದು ಬದಿಯಲ್ಲಿರುವ ಮೆಟ್ಟಲುಗಳ ಮುಖಾಂತರ ಕೆಳಗಿಳಿದು ಕರೆತಂದ. ಅಲ್ಲಿಂದ ಕೋಪದಲ್ಲೇ ಹಿಡಿದು ಎಳೆದುಕೊಂಡು ಬಂದು ನಿಲ್ಲಿಸಿದ್ದ.
ಸಿರಿಗೆ ಕೆಟ್ಟ ವಾಸನೆ ಒಡೆಯಲಾರಂಭಿಸಿತು. ಅದೊಂದು ಕುರಿ ಸಾಗಣೆ ಮಾಡುವ ದೊಡ್ಡ ಲಾರಿ. ಅದರಲ್ಲಿ ಸಿರಿಳನ್ನು ಹತ್ತಿಸಲು ಅವಳನ್ನು ಎಳೆದುಕೊಂಡು ಅದರ ಬಳಿ ಬರುವಾಗಲೇ ಅಲ್ಲಿಗೆ ಜೀಪ್ ಒಂದು ಸದ್ದಿಲ್ಲದೆ ಬಂದು ನಿಂತಿತು. ಅದರ ಹಿಂದಿನಿಂದ ಒಂದು ಬೈಕ್ ಕೂಡ ಬಂದು ಇವರ ಎದುರು ಬದುರಾಗಿ ಬಂದು ನಿಂತಿತು. ಎಲ್ಲವೂ ಒಮ್ಮೆಗೆ ಸ್ತಬ್ಧವಾಯಿತು. ಸಿರಿಳನ್ನು ಬಿಗಿಯಾಗಿ ಹಿಡಿದ ಕೈಗಳು ಸಡಿಲಗೊಂಡು ಆ ವ್ಯಕ್ತಿ ಅವಳಿಂದ ದೂರ ಹೋಗಿ ನಿಂತ. ಸಿರಿಗೆ ಏನು ನಡೆಯುತ್ತಿದೆ ಎನ್ನುವುದೇ ತಿಳಿಯಲಿಲ್ಲ. ಬೈಕ್ನಲ್ಲಿದ್ದ ಆ ವ್ಯಕ್ತಿ ಆಶ್ಚರ್ಯದಿಂದ ಓಡಿ ಬಂದು ಸಿರಿಳ ಕೈಕಾಲಿಗೆ ಬಿಗಿದಿರುವ ಬಳ್ಳಿಯಿಂದ ಬಿಡಿಸಿದ್ದ. ಕಣ್ಣು ಬಾಯಿಗೆ ಕಟ್ಟಿದ ಬಟ್ಟೆಯನ್ನು ಬಿಡಿಸಿದ. ಸಿರಿಗೆ ಆಶ್ಚರ್ಯವಾಗಿತ್ತು. ಅದು ಅವಳ ಗೆಳೆಯ ದೀಪಕ್ ಆಗಿದ್ದ. ಅವನ ಜೊತೆ ಪೊಲೀಸ್ ಕೂಡ ಇದ್ದರು. ಆದರೆ ಸಿರಿಳಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಬಿಟ್ಟ ಕಣ್ಣು ಬಿಟ್ಟ ಹಾಗೇನೆ ಒಂದೇ ಸಮನೆ ನೋಡುತ್ತಾ ನಿಂತಿದ್ದಳು. ಕಣ್ಣೆದುರಲ್ಲೇ ಅಷ್ಟೆಲ್ಲ ನಡೆಯುತ್ತಾ ಇದ್ದರೂ ಏನೂ ಆಗದ ಹಾಗೆ ನಿಂತಿದ್ದಳು ಸಿರಿ. ದೀಪಕ್ ಮಾತನಾಡಿಸಿದರೂ ಅವಳಿಂದ ಮಾತುಗಳು ಹೊರಡಲಿಲ್ಲ. ದೀಪಕ್ ಕೂಡ ಭಯದಲ್ಲಿ ಸಿರಿಳ ಬಳಿ ಏನೂ ಹೇಳಲು ಹೋಗದೆ ಸುಮ್ಮನೆ ಅವಳನ್ನು ಹಿಡಿದುಕೊಂಡು ನಿಂತಿದ್ದ. ತಾವು ಬರುವುದು ಸ್ವಲ್ಪ ತಡವಾಗಿದ್ದರೂ ಶಿರೀಷ ನಮಗೆ ಸಿಗುತ್ತಿರಲಿಲ್ಲ, ದೇವರೇ ರಕ್ಷಿಸಿದ್ದು ಇವಳನ್ನು ಎಂದು ಮನದಲ್ಲೇ ನೆನೆದ ದೀಪಕ್. ಪೊಲೀಸರು ಆ ಗಾಡಿಯನ್ನು ಸೀಸ್ ಮಾಡಿ ದೀಪಕ್ ಮತ್ತೆ ಸಿರಿಳನ್ನು ಅಲ್ಲಿಂದ ಕಳುಹಿಸಿಕೊಟ್ಟು ಉಳಿದ ಮಾಹಿತಿಯನ್ನು ನಂತರದ ದಿನಗಳಲ್ಲಿ ಪಡೆಯುತ್ತೇವೆ ಎಂಬುದಾಗಿ ದೀಪಕ್ ಬಳಿ ಹೇಳಿ ಗಾಡಿಯವರನ್ನ ಮತ್ತೆ ಅಲ್ಲಿದ್ದ ವ್ಯಕ್ತಿಯನ್ನ ವಿಚಾರಣೆಗೆ ತೆಗೆದುಕೊಂಡರು. ದೀಪಕ್ ಸಿರಿಳನ್ನು ನೇರವಾಗಿ ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದ. ಮನೆಯಲ್ಲಿ ಶಿರೀಷಾಳ ಬಗ್ಗೆ ಮೊದಲೇ ಹೇಳಿದ್ದ. ಹಾಗಾಗಿ ಅವನ ಮನೆಯಲ್ಲಿ ಯಾವುದೇ ಅಭ್ಯಂತರವಿರಲಿಲ್ಲ. ಇಷ್ಟೆಲ್ಲ ನಡೆಯುವಾಗ ಒಂದು ರಾತ್ರಿಯೇ ಕಳೆದಿತ್ತು. ಮನೆಗೆ ಬರುವಾಗ ಬೆಳಗಿನ ಜಾವವಾಗಿತ್ತು. ಆದರೆ ಮನೆಯವರು ಯಾರೂ ಎದ್ದಿರಲಿಲ್ಲ. ಇನ್ನೇನು ಹೇಳುತ್ತಾರೆ, ಎಬ್ಬಿಸುವುದು ಬೇಡ ಎಂದು ಸುಮ್ಮನಾಗಿ ಶಿರೀಷಾಳನ್ನು ಅಲ್ಲೇ ಹಾಲ್ನಲ್ಲಿ ಕುಳಿತುಕೊಳ್ಳಿಸಿದ. ಅವನು ಅಲ್ಲೇ ಪಕ್ಕದಲ್ಲಿ ಕುರ್ಚಿಯಲ್ಲಿ ಕುಳಿತ. ಇಷ್ಟೆಲ್ಲ ಆದರೂ ಸಿರಿಳಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಮಾತು ಬರದ ಹಾಗೆ ಸುಮ್ಮನೆ ಕುಳಿತಿದ್ದಳು. ದೀಪಕ್ಗೆ ಕೂಡ ಏನೋ ಭಯ ಕಾಡುತ್ತಿತ್ತು. ಆದರೆ ಅವಳು ಹೇಳುವ ಹಾಗೆ ಇಲ್ಲ, ಸುಮ್ಮನಾದ. ಸಿರಿ ಮಾತ್ರ ಹೇಗೆ ಬಂದು ಕುಳಿತಿದ್ದಾಳೋ ಹಾಗೆ ಮಂಕಾಗಿ ಕುಳಿತಿದ್ದಳು. ಅಷ್ಟರಲ್ಲೇ ಬೆಳಕಾಗಿತ್ತು. ಮನೆಯವರೆಲ್ಲ ಎದ್ದಿದ್ದರು. ಅವರ ಮನೆಯಲ್ಲಿ ದೀಪಕ್ನ ಅಮ್ಮ, ಅಪ್ಪ, ಅಣ್ಣ ಇಷ್ಟು ಜನರಿದ್ದರು. ಅಮ್ಮ ಮೊದಲಿಗೆ ಹೊರಗೆ ಬಂದು ನೋಡುವಾಗ ಅವರಿಗೆ ಅವರ ಕಣ್ಣುಗಳನ್ನೇ ನಂಬಲಾಗುತ್ತಿರಲಿಲ್ಲ. ಅಷ್ಟರಲ್ಲೇ ದೀಪಕ್ನ ತಂದೆ ಎದ್ದು ಬಂದರು. ಅವರೂ ಕೂಡ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದರು. ಆವಾಗಲೇ ದೀಪಕ್ನ ಅಣ್ಣ ಎದ್ದು ಕಣ್ಣುಜ್ಜುತ್ತಾ ಹೊರಗೆ ಬಂದ. ಅವನಿಗೆ ಒಮ್ಮೆಲೆ ಶಾಕ್ ಆಗಿತ್ತು.
ಆದರೆ ಸಿರಿ ಮಾತ್ರ ಮೌನವಾಗಿ ಅವರನ್ನೆಲ್ಲ ನೋಡುತ್ತಾ ಕುಳಿತಿದ್ದಳು. ದೀಪಕ್ಗೆ ಒಮ್ಮೆಗೆ ಅಮ್ಮ, ಅಪ್ಪ, ಅಣ್ಣನನ್ನ ನೋಡಿ ಭಯ ಜೋರಾಗಿತ್ತು. ಏನ್ ಇವರೆಲ್ಲ ಹೀಗೆ ಇವಳನ್ನ ನೋಡ್ತಿದ್ದಾರೆ? ಏನಾಗಿದೆ ಇವರಿಗೆ? ಇವರು ಕೂಡ ಸಿರೀಶಾಳ ಹಾಗೆ ಆಗಿಬಿಟ್ರ ಎಂತ ಕತೆ? ಯಾರಿಂದಾನೂ ಮಾತುಗಳೇ ಬರ್ತಿಲ್ಲ. ಏನಾಯ್ತು ಒಮ್ಮೆಗೆ? ಹುಡುಗಿಯನ್ನ ನೋಡದಾಗೆ ಮಾಡ್ತಾರಲ್ಲ. ಅಮ್ಮ, ಅಪ್ಪ ಎಂದು ಜೋರಾಗಿ ಕರೆದ. ಒಮ್ಮೆಲೆ ಮೂರೂ ಜನ ಹಾ ಎಂದು ದೀಪಕ್ನ ಕಡೆ ನೋಡಿ, ಏನು ಇದೆಲ್ಲ ಎಂದರು ದೀಪಕ್ನ ತಾಯಿ. ಏನಾಯ್ತಮ್ಮ, ನಾನೇನೂ ಮಾಡಿಲ್ಲ ಅವಳಿಗೆ. ನಿಮ್ಮ ಹತ್ತಿರ ಮೊದಲೇ ಹೇಳಿದ್ದೆನಲ್ವಾ, ಹಾಗಾಗಿ ಕರೆದುಕೊಂಡು ಬಂದೆ. ಆದ್ರೆ ನೀವೆಲ್ಲ ನಾನೇ ತಪ್ಪು ಮಾಡಿದಾಗೆ ಮಾಡ್ತೀರಿ? ಅಪ್ಪ ಪುಣ್ಯಾತ್ಮ, ಸ್ವಲ್ಪ ಸುಮ್ನಿರು. ಏನ್ರಿ, ನಮ್ಮ ಕಣ್ಣನ್ನ ನಮಗೆ ನಂಬ್ಲಿಕ್ಕಾಗ್ತಾ ಇಲ್ಲ? ಹೌದು ಮಾರಾಯ್ತಿ, ನನಗೂ ಒಮ್ಮೆ ದಿಗಿಲು ಬಡಿದಾಗಾಯ್ತು ಎಂದರು ದೀಪಕ್ ತಂದೆ. ಏನಮ್ಮ ಇದು, ಯಾವತ್ತೂ ಎಣಿಸಿಯೇ ಇಲ್ಲದ್ದು ಮತ್ತೆ ಪುನಃ ಹೀಗಾಯ್ತು ಎಂದು ದೀಪಕ್ನ ಅಣ್ಣ ಉದ್ಗಾರ ತೆಗೆದ. ಅಲ್ಲ, ನಿಮ್ಗೆಲ್ಲ ಏನಾಗಿದೆ? ಒಂದೇ ಸಮನೆ ನೀವು ನೀವೇ ಏನೇನು ಹೇಳ್ತಿದ್ದೀರಿ? ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾರೊಬ್ಬರು ಬಾಯಿ ಬಿಟ್ಟು ವಿಷಯ ಏನೆಂದು ಹೇಳುವುದಿಲ್ಲ. ಆದುದಾದರೂ ಏನು? ದೀಪಕ್ ಸ್ವಲ್ಪ ಒರಟಲ್ಲೇ ಹೇಳಿದ. ದೀಪಕ್ನ ತಾಯಿ, ಇರಪ್ಪ ಸ್ವಲ್ಪ ತಾಳು, ಎಲ್ಲ ಹೇಳ್ತೇನೆ ನಿನಗೆ. ಮೊದಲು ಆ ಹುಡುಗಿಗೆ ಏನಾಗಿದೆ ಎಂದು ವಿಚಾರಿಸುವ. ಮೊದಲು ಅವಳು ಸ್ನಾನ ಮಾಡಿ ಫ್ರೆಶ್ ಆಗಿ ಬರಲಿ, ಅವಳಿಗೆ ಸ್ವಲ್ಪ ಆರಾಮಿನ ಅವಶ್ಯಕತೆ ಇದೆ. ನಂತರ ಎಲ್ಲ ವಿಚಾರವನ್ನ ಕೂತು ಮಾತಾಡುವ. ಹ್ಞೂ ಸರಿನಮ್ಮ, ನಾನು ಫ್ರೆಶ್ ಆಗಿ ಬರ್ತೇನೆ, ನೀನವಳಿಗೆ ಸ್ವಲ್ಪ ಹೇಳು ಎಂದೇಳಿ ದೀಪಕ್ ಆಚೆ ನಡೆದ. ಸಿರಿಲ ಬಳಿ ನಿಧಾನವಾಗಿ ಪ್ರೀತಿಯಿಂದ ಮಾತನಾಡಿಸಿದರು. ಅವಳು ರಾತ್ರಿ ನಡೆದ ಘಟನೆಯಿಂದ ಹೆದರಿ ಮಾತು ಬಾರದ ಹಾಗೆ ಆಗಿದ್ದಳು. ಸ್ನಾನ ಎಲ್ಲ ಮುಗಿದ ಮೇಲೆ ಬೆಳಗ್ಗೆಯ ಉಪಹಾರ ಸೇವಿಸಿ ಅವಳನ್ನು ತಮ್ಮ ಕೋಣೆಯಲ್ಲೇ ವಿಶ್ರಮಿಸು ಎಂದು ಹೇಳಿ ದೀಪಕ್ ತಾಯಿ ಹೊರಗೆ ಬಂದಿದ್ದರು. ಸಿರಿಳು ಕೂಡ ಆ ಘಟನೆಯಿಂದ ಹೊರಬರಲು ಪ್ರಯತ್ನಿಸುತ್ತಿದ್ದಳು. ಎಲ್ಲರೂ ಹಾಗೆ ಹಾಲ್ನಲ್ಲಿ ಸೇರಿ ಅದೇ ವಿಷಯ ಮಾತನಾಡಲು ಶುರು ಮಾಡಿದ್ದರು. ದೀಪಕ್ ಮತ್ತೆ ಕೇಳಿದ, ಹೇಳಮ್ಮ, ಏನದು ವಿಷಯ? ಹಾ, ಹೇಳ್ತೇನೆ ಕೇಳು. ನಾವು ನಿಮ್ಮಣ್ಣನಿಗೆ ಹುಡುಗಿ ನೋಡಲು ಊರಿಗೆ ಹೋಗಿದ್ದು ನೆನಪಿದೆ ತಾನೇ? ಹಾ ಅಮ್ಮ, ನೆನಪಿದೆ. ಹ್ಮ್, ನಾವು ಹೋಗಿದ್ದು ಇದೇ ಸಿರೀಶಾಳ ಮನೆಗೆ. ಅದು ಕೂಡ ಅವಳನ್ನೇ ನೋಡಲು ಹೋಗಿದ್ದು. ಒಪ್ಪಿಗೆಯೂ ಆಗಿ ನಿಶ್ಚಿತಾರ್ಥ ಎಂದು ನಾವು ರೆಡಿಯಾದಾಗ ಅವರ ಮನೆಯವರು ಏನೇನೋ ಕಾರಣ ಕೊಟ್ಟು ಈ ಮದುವೆಯನ್ನು ನಿಲ್ಲಿಸಿದ್ದರು. ಆದರೆ ನಮಗೆ ಸರಿಯಾದ ಕಾರಣ ತಿಳಿದಿರಲಿಲ್ಲ. ಮತ್ತೆ ಅವರಿಗೆ ಇಷ್ಟವಿಲ್ಲವೋ ಏನೋ ಎಂದು ನಾವು ಸುಮ್ಮನಾದ್ವಿ. ಇದು ನಿನಗೆ ಗೊತ್ತಿರುವುದೇ. ಆದರೆ ಇವಾಗ ನೋಡಿದರೆ ಅದೇ ಹುಡುಗಿ. ಅವಳಿಗೆ ಭಯದಲ್ಲಿ ನಮ್ಮ ಪರಿಚಯ ಆಗಿಲ್ಲ ಇರಬೇಕು.
ಎಂದು ಜೋರಲ್ಲಿ ನಗಾಡಿದ ದೀಪಕ್. ಯಾಕೋ ನಗಾಡ್ತೀಯಾ? ಅಂಥದ್ದೇನಾಯ್ತು ಇಲ್ಲಿ? ಇದು ಕತೇನಾ? ಅಮ್ಮ, ಅವಳಿಗೆ ನಿಮ್ಮ ಪರಿಚಯ ಆಗ್ಲಿಕ್ಕೆ ಅವಳು ನಿಮ್ಮನ್ನ ನೋಡಿದ್ರೆ ತಾನೇ. ಅವಳಿಗೆ ಹುಡುಗ ನೋಡುವ ದಿನ ಅವಳು ನಿಮ್ಮನ್ನ ನೋಡೇ ಇಲ್ಲ. ಅವಳಿಗೆ ಇಷ್ಟು ಬೇಗ ಮದುವೆ ಆಗುವುದು ಇಷ್ಟವಿರಲಿಲ್ಲ. ಮನೆಯವರ ಒತ್ತಾಯಕ್ಕೆ ನಿಮ್ಮೆದುರು ಬಂದು ನಿಂತಿದ್ದಳಷ್ಟೇ. ಅದೇ ಕಾರಣಕ್ಕೆ ನಾಳೆ ನಿಶ್ಚಿತಾರ್ಥ ಎನ್ನುವಾಗ ಹಿಂದಿನ ದಿನ ರಾತ್ರಿ ಅವಳ ಫ್ರೆಂಡ್ನ ನಂಬಿಕೊಂಡು ಮುಂಬೈ ಬಂದದ್ದು. ಬರುವ ಸಮಯದಲ್ಲಿ ನಾನವಳಿಗೆ ಪರಿಚಯ ಆಗಿದ್ದು. ಏನೋ ದೀಪಕ್, ನೀನ್ ಹೇಳ್ತಿರೋದು? ಇಷ್ಟೆಲ್ಲ ನಡೀತಾ? ಹೌದಮ್ಮ, ಅವಳು ನನಗೆ ಎಲ್ಲ ಹೇಳಿದ್ದಾಳೆ. ಹೌದು ಕಣೋ, ಇರಬೇಕು. ಆ ದಿನವೂ ಅವಳು ನಮಗೆ ಕಾಫಿ ಕೊಟ್ಟು ಸೀದಾ ಒಳ ನಡೆದಿದ್ದಳು. ನಾವೇ ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ಎಲ್ಲರೂ ಒಮ್ಮೆಗೆ ಅಬ್ಬಾ, ಇಷ್ಟೆಲ್ಲ ನಡೀತಾ ಎಂದು ದೀರ್ಘ ಉಸಿರು ಬಿಟ್ಟರು. ಲೋ ದೀಪು, ಸಿರೀಶಾಳ ಹತ್ತಿರ ಇನ್ನೊಮ್ಮೆ ಆ ವಿಷಯ ಮಾತಾಡುವ, ಏನೇಳುತ್ತಾಳೆ ನೋಡುವ, ನಿಮ್ಮೆಲ್ಲರ ಅಭಿಪ್ರಾಯ ಏನು ಎಂದರು ದೀಪಕ್ ತಾಯಿ. ಅಮ್ಮ, ನೀನ್ ಸ್ವಲ್ಪ ಸುಮ್ಮನಿರ್ತೀಯಾ? ಮೊದಲು ಅವಳು ಸುಧಾರಿಸಿಕೊಳ್ಳಲಿ, ಆ ನಂತರ ಮಾತಾಡಿದ್ರಾಯ್ತು ಎಂದ ದೀಪಕ್ನ ಅಣ್ಣ. ಸರಿ ಕಣೋ, ನೀವೇಳಿದಾಗೆ ಆಗ್ಲಿ ಎಂದು ಸಿರಿ ಮಲಗಿದ್ದ ಕೋಣೆಗೆ ಹೋದರು. ಸಿರಿ ಮಲಗದೆ ಏನೋ ಆಲೋಚನೆ ಮಾಡುತ್ತಾ ಕುಳಿತಿದ್ದನ್ನು ನೋಡಿ, ಏನಾಯ್ತಮ್ಮ, ಏನಾದ್ರೂ ಬೇಕಿತ್ತಾ ಎಂದು ಕೇಳಿದಾಗ, ಇಲ್ಲ ಇಲ್ಲ, ಏನೂ ಬೇಡ ಎಂದು ತಡವರಿಸಿದಳು ಸಿರಿ. ಸರಿ, ಏನಾದ್ರೂ ಬೇಕಾದ್ರೆ ಹೇಳು ಎಂದೇಳಿ ಅಲ್ಲಿಂದ ಹೊರಡಲು ಎದ್ದು ನಿಂತಾಗ, ಅಮ್ಮ, ನಾನಿವಾಗ ಊರಿಗೆ ಹೋಗಬೇಕು, ನನ್ನಿಂದ ತಪ್ಪಾಗಿದೆ ಇಲ್ಲಿ ಬಂದು. ಕಾಲೇಜ್ ಬೇಡ, ನನ್ನ ಕನಸು ಬೇಡ, ಮನೆಯವರ ಜೊತೆ ಖುಷಿಯಲ್ಲಿ ಇದ್ರೆ ಸಾಕು. ದಯಮಾಡಿ ನನಗೆ ಮನೆಗೆ ಹೋಗ್ಲಿಕ್ಕೆ ಸಹಾಯ ಮಾಡಿ ಎಂದು ಸಿರಿ ದೀಪಕ್ ತಾಯಿ ಬಳಿ ಕೇಳಿಕೊಂಡಾಗ, ಸರಿ ಸಿರಿ, ಹೋಗಬಹುದು, ವ್ಯವಸ್ಥೆ ಮಾಡುವ, ಭಯ ಬೇಡ, ನಮ್ಮ ಮನೆಯಲ್ಲಿ ಎರಡು ದಿನ ಇದ್ದು ನೀನು ಆರಾಮಾಗಿ ಹೋಗಬಹುದು ಎಂದರು. ಅಷ್ಟರಲ್ಲೇ ದೀಪಕ್ ಒಳಗೆ ಬಂದ. ಏನಂತೆ ಅಮ್ಮ ಸಿರಿಳಿಗೆ? ದೀಪು ಅವಳು ಮನೆಗೆ ಹೋಗ್ಬೇಕು ಅಂತ ಹಠ ಹಿಡಿದಿದ್ದಾಳೆ. ಸ್ವಲ್ಪ ದಿನದ ನಂತರ ಹೋದ್ರೆ ಸರಿ ಅಂದೆ, ನೀನೊಮ್ಮೆ ಹೇಳು ಅವಳಿಗೆ. ಸಿರಿ, ಊರಿಗೆ ಯಾಕೆ ಇವಾಗ್ಲೇ? ಇನ್ನೊಂದು ತಿಂಗಳಲ್ಲಿ ನಿನ್ನ ಪರೀಕ್ಷೆ ಹೇಗೂ ಮುಗೀತದೆ, ಅದನ್ನು ಮುಗಿಸ್ಕೊಂಡು ಹೋಗು. ನಿಮ್ಮ ಸರ್ ಕೂಡ ಅಲ್ಲಿ ಆಶ್ರಮ ಮಾಡ್ಲಿಕ್ಕೆ ಸಹಾಯ ಮಾಡ್ತಾರೆ ಅಂತ ಹೇಳಿದ್ರಲ್ವಾ, ಹೇಗೂ ಸುಲಭ ಆಗುತ್ತೆ ನಿನಗೆ. ಅಲ್ಲಿ ತನಕ ನಮ್ಮ ಮನೆಯಲ್ಲಿ ಇದ್ದು ಓದಿನ ಕಡೆಗೆ ಗಮನ ಕೊಡು, ಆಗಿದ್ದೆಲ್ಲ ಮರೆತು ಬಿಡು, ಅದೇ ಭಯದಲ್ಲಿ ನಿನ್ನ ಕನಸನ್ನ ಮಣ್ಣು ಮಾಡಬೇಡ ಎಂದು ದೀಪಕ್ ಮತ್ತೆ ಅವನ ತಾಯಿ ಅವಳಿಗೆ ಧೈರ್ಯ ತುಂಬಿದರು. ಆದರೆ ಸಿರಿಳದು ಒಂದೇ ಹಠ, ಊರಿಗೆ ಹೋಗಬೇಕು ಎಂದು. ಕನಸು ಕಾಣುವ ಹಕ್ಕು ಎಲ್ಲರಿಗಿದೆ, ಆದರೆ ಅದೆಲ್ಲವೂ ನನಸಾಗಬೇಕೆಂಬ ಯಾವ ಕಟ್ಟಳೆಯೂ ಇಲ್ಲ. ಏನಿದ್ದರೂ ಹಣವಿದ್ದವರಿಗೆ ಇದೆಲ್ಲ ಸರಿ ಎಂಬುದು ಸಿರಿಳ ತಲೆಯಲ್ಲಿ ಓಡಾಡುತ್ತಿತ್ತು. ಅವಳ ಹಠಕ್ಕೆ ಮಣಿದು ದೀಪಕ್ನ ತಾಯಿ ಸರಿ ಹೋಗುವಂತೆ ವ್ಯವಸ್ಥೆ ಮಾಡುವುದಾಗಿ ಹೇಳಿ ಸಮಾಧಾನಿಸಿ ಹೊರನಡೆದರು.
ಅವರ ಮನಸ್ಸಲ್ಲಿ ಮಾತ್ರ ಸಿರಿಳನ್ನು ಹೇಗಾದರೂ ಮಾಡಿ ನನ್ನ ಸೊಸೆಯಾಗುವ ಹಾಗೆ ಮಾಡಿಕೊಳ್ಳಬೇಕೆಂಬ ದೊಡ್ಡ ಹಂಬಲ ದೀಪಕ್ ತಾಯಿದಾಗಿತ್ತು. ಮತ್ತೆ ಮನೆಯಲ್ಲಿ ಅದೇ ಚರ್ಚೆ ಆರಂಭ. ಸಿರಿಳ ನಿರ್ಧಾರ ಕೂಡ ಅಲ್ಲಿ ಮಹತ್ವದಾಗಿತ್ತು. ಹಾಗಾಗಿ ಮೊದಲು ಅವಳ ಮನೆಯವರಲ್ಲಿ ನಡೆದ ಎಲ್ಲ ವಿಷಯ ಹೇಳಿ ಮತ್ತೆ ಈ ವಿಷಯ ಕೇಳುವುದೆಂದು ಅವರೆಲ್ಲ ಸೇರಿ ನಿರ್ಧರಿಸಿ ರಾಧಮ್ಮನಿಗೆ ಸಿರಿಗೆ ತಿಳಿಯದಂತೆ ಕರೆ ಮಾಡಿ ಎಲ್ಲ ವಿಷಯವನ್ನ ನಿಧಾನವಾಗಿ ತಿಳಿಸಿದರು. ವಿಷಯ ಕೇಳಿದ ರಾಧಮ್ಮನಿಗೆ ಆಶ್ಚರ್ಯವಾಗಿ ಮಾತೇ ಹೊರಡಲಿಲ್ಲ. ನಮ್ಮಿಂದಲೇ ಆದಂತಹ ತಪ್ಪು, ಮತ್ತೆ ಪುನಃ ನಮ್ಮ ಸಿರಿ ಅವರ ಮನೆಯಲ್ಲಿ, ಏನೇಳುವುದು ಅವರಿಗೆ? ಇದೆಲ್ಲ ಹೇಗೆ ಸಾಧ್ಯ? ಒಂದು ತಿಳಿಯದಾಯಿತು. ದೀಪಕ್ನ ತಾಯಿ ಎಷ್ಟೇ ಮಾತನಾಡಿದರೂ ರಾಧಮ್ಮನ ಕಡೆಯಿಂದ ಒಂದು ಮಾತು ಹೊರಬರಲಿಲ್ಲ. ಕಲ್ಲು ಕಂಬದ ಹಾಗೆ ನಿಂತ ರಾಧಮ್ಮನ ನೋಡಿದ ರಾಮಸ್ವಾಮಿ, ಏನಾಯಿತಿ ರಾಧಾ, ಯಾಕೆ ಹಾಗೆ ನಿಂತು ಬಿಟ್ಟೆ? ಶಿರೀಷ ಏನಾದ್ರೂ ಫೋನ್ ಮಾಡಿದ್ಲಾ ಹೇಗೆ, ಏನಂದ್ಲು ಎಂದು ಕೇಳಿದ್ರೆ ರಾಧಮ್ಮ ಅವರದ್ದು ಮಾತೇ ಇರಲಿಲ್ಲ. ಅವರ ಕೈಯಿಂದ ಫೋನ್ ಎಳೆದುಕೊಂಡು ರಾಮಸ್ವಾಮಿಯವರೇ ಯಾರು ಏನು ಎಂದು ವಿಚಾರಿಸಿದಾಗ ವಿಷಯ ಎಲ್ಲ ತಿಳಿಸಿದರು ದೀಪಕ್ನ ತಾಯಿ. ರಾಮಸ್ವಾಮಿಯವರು ಒಮ್ಮೆಲೆ ಮೌನಗೊಂಡರು. ಆದರೂ ಸವರಿಸಿಕೊಂಡು ಸಿರಿ ಅವರ ರಕ್ಷಣೆಯಲ್ಲಿ ಇದ್ದಾಳೆ ಎಂದು ನೆಮ್ಮದಿಯ ಉಸಿರು ತೆಗೆದು ನಿಮ್ಮಿಷ್ಟದ ಹಾಗೆ ಆಗಲಿ ಎಂದು ಹೇಳಿ ಫೋನ್ ಇಟ್ಟು ರಾಧಮ್ಮನ ಕಡೆ ತಿರುಗಿದರು. ಎರಡು ಮೂರು ದಿನಗಳ ನಂತರ ಸಿರಿ ಮತ್ತೆ ಕೇಳಿದಳು ಊರಿಗೆ ಹೋಗುವ ವಿಷಯ. ಆಗಲೇ ದೀಪಕ್, ಸುಮ್ಮನಿರೆ ಮಾರಾಯ್ತಿ, ಇನ್ನೊಂದು ವಾರದಲ್ಲಿ ನಿನಗೆ ಪರೀಕ್ಷೆ, ಹೇಗೂ ಅದನ್ನ ಮುಗಿಸಿಕೊಂಡು ಹೋಗು, ಇಲ್ಲಿ ನಿನಗೆ ಯಾವುದೇ ತೊಂದರೆ ಇಲ್ಲ ತಾನೇ? ಪರೀಕ್ಷೆ ಮುಗಿಸಿ ನಾನೇ ನಿನ್ನ ಊರಿಗೆ ಬಿಟ್ಟು ಬರುತ್ತೇನೆ, ಅಲ್ಲಿಯವರೆಗೆ ಓದಿಕೊಂಡು ಇದ್ದು ಬಿಡು. ನಿನ್ನ ಅಮ್ಮನೊಂದಿಗೆ ನನ್ನ ಅಮ್ಮ ಮಾತಾಡಿ ಎಲ್ಲ ವಿಷಯ ತಿಳಿಸಿದ್ದಾರೆ, ಅವರು ಕೂಡ ಹಾಗೆ ಹೇಳಿದ್ದಾರೆ, ಯಾವ ಚಿಂತೆಯೂ ಮಾಡಬೇಡ ನೀನು ಎಂದು ಹೇಳಿ ಸುಮ್ಮನಿರಿಸಿದ ಸಿರಿಲನ್ನ. ಅಮ್ಮನ ವಿಷಯ ಕೇಳಿದೊಡನೆ ಸಿರಿಗೆ ನೆಮ್ಮದಿ ಎನಿಸಿ ಸರಿ ಎಂದು ಸುಮ್ಮನಾದಳು. ಮನೆಗೆ ಕಾಲ್ ಮಾಡಿ ಅಪ್ಪ ಅಮ್ಮ ಇಬ್ಬರಲ್ಲೂ ಮಾತನಾಡಿದಳು. ಅಪ್ಪನೂ ಕೂಡ ಸಂತೋಷದಿಂದಲೇ ಮಾತಾಡಿದ್ದರು. ಮುಂದಿನ ವಾರವೇ ಪರೀಕ್ಷೆ ಇರುವುದರಿಂದ ಅದರ ಕಡೆ ಹೆಚ್ಚಿನ ಗಮನ ವಹಿಸಿದಳು. ಪರೀಕ್ಷೆಯ ದಿನ ಬಂದೇ ಬಿಟ್ಟಿತು. ದಿನ ಕಾಲೇಜಿಗೆ ದೀಪಕ್ ಕರೆದುಕೊಂಡು ಹೋಗಿ ವಾಪಸ್ ಕರೆದುಕೊಂಡು ಬರುತ್ತಿದ್ದ. ಸತತ ಎರಡು ವಾರಗಳ ಪರೀಕ್ಷೆಯು ಮುಗಿಯುವ ಹಂತಕ್ಕೆ ಬಂದು ಸಿರಿ ಕೊನೆಯ ಪರೀಕ್ಷೆಯ ದಿನ ಕಾಲೇಜಿನ ಎಲ್ಲಾ ಲೆಕ್ಚರರ್ಸ್ ಅನ್ನು ಭೇಟಿ ಮಾಡಿದ್ದಳು. ಅವಳ ಕಂಡ ಆಶ್ರಮ ಕಟ್ಟುವ ಕನಸನ್ನು ಮತ್ತೊಮ್ಮೆ ಅವರ ಮುಂದೆ ಹೇಳಿಕೊಂಡಿದ್ದಳು. ಹಾಗಾಗಿ ಅದಕ್ಕೆ ಬೇಕಾದ ಎಲ್ಲ ರೀತಿಯ ಮಾಹಿತಿಯನ್ನು ಪಡೆದು ಮುಂದಿನ ಕೆಲಸಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕೆಂದು ಮತ್ತೆ ಸಿಗುವುದಾಗಿ ಹೇಳಿ ಅಲ್ಲಿಂದ ಹೊರಟಳು.
ಸಿರಿಗೆ ಪರೀಕ್ಷೆ ಮುಗಿದ ಸಂತೋಷ ಒಂದು ಕಡೆಯಾದರೆ ತನ್ನ ಕನಸನ್ನು ಸಂಪೂರ್ಣಗೊಳಿಸುತ್ತೇನೆ ಊರಿಗೆ ಹೋಗಿ ಎಂಬ ಬಯಕೆ ಇನ್ನೊಂದೆಡೆ. ಅದರಲ್ಲೂ ತನ್ನ ಕನಸಿಗೆ ಪೂರ್ಣ ಪ್ರಮಾಣದ ಪ್ರಯತ್ನ ಹಾಕಿದ ಮೆಚ್ಚಿನ ಗೆಳೆಯ ದೀಪಕ್ನ ನೆನೆದು ಅವಳ ಸಂತಸ ಇಮ್ಮಡಿಯಾಗಿತ್ತು. ಆದರೆ ಸಿರಿಗೆ ಮಾತ್ರ ರಾಧಮ್ಮ ಮತ್ತೆ ದೀಪಕ್ನ ಕುಟುಂಬದ ನಡುವೆ ನಡೆದ ಮಾತುಕತೆ ತಿಳಿಯಲೇ ಇಲ್ಲ. ದೀಪಕ್ನ ತಾಯಿಗೆ ಅದೇ ಭಯ ಕಾಡುತ್ತಿತ್ತು. ಹೇಗೆ ಹೇಳಲಿ, ಅವಳೇನಾದರೂ ಆಗಲ್ಲ ಹೇಳಿದರೆ ಏನ್ ಹೇಳುವುದು, ಹೇಗೆ ಅವಳಿಗೆ ನಡೆದ ವಿಷಯವನ್ನ ತಿಳಿಸುವುದು ಅನ್ನುವ ಗೊಂದಲದಲ್ಲಿದ್ದರು. ದೀಪಕ್ ಬಳಿಯೇ ನಿಧಾನಕ್ಕೆ ಅವಳಲ್ಲಿ ಬಿಡಿಸಿ ಹೇಳಲಿಕ್ಕೆ ಹೇಳಿದರೆ ಹೇಗಿರುತ್ತೆ ಎಂದು ಲೆಕ್ಕ ಹಾಕಿ ಅವನಲ್ಲಿ ಹೇಳಿದರೆ, ಹೋಗಮ್ಮ, ಇದೆಲ್ಲ ನನಗೆ ಆಗಲ್ಲ, ನೀನೇ ಮಾತಾಡ್ಕೋ, ನಾನವಳ ಫ್ರೆಂಡ್ ಅಷ್ಟೇ ಇವಾಗ, ಇನ್ನು ಅದೆಲ್ಲ ಹೇಳಿ ಅವಳು ಮತ್ತೆ ಕೋಪ ಮಾಡಿಕೊಳ್ಳುವುದು ಬೇಡ, ನೀನೇ ಹೇಗಾದ್ರೂ ಹೇಳು, ನನ್ನ ಈ ವಿಷಯದಲ್ಲಿ ಹೇಳಿಬೇಡ ಎಂದೇಳಿ ಅಲ್ಲಿಂದ ಜಾಗ ಖಾಲಿ ಮಾಡಿದ ದೀಪಕ್. ಕೊನೆಗೂ ದೀಪಕ್ನ ತಾಯಿ ಪಟ್ಟು ಬಿಡದೆ ಈ ವಿಷಯವನ್ನ ಸಿರಿಳ ತಾಯಿ ಬಳಿಯಲ್ಲೇ ಹೇಳಿದರು. ನೀವೇ ಹೇಗಾದ್ರೂ ಮಾಡಿ ನಡೆದ ವಿಷಯವನ್ನ ಅವಳಿಗೆ ತಿಳಿಸಿ ಹೇಳಿ, ಅವಳು ಒಪ್ಪುವ ಹಾಗೆ ಮಾಡಿ ಎಂದು ಅವರಲ್ಲಿ ಹೇಳಿದರು. ರಾಧಮ್ಮ ಸ್ವಲ್ಪ ಗೊಂದಲಕ್ಕೊಳಗಾದರು. ಸರಿ, ನಾವೇ ಅವಳಿಗೆ ನಡೆದ ವಿಚಾರ ಹೇಳಿ ಅವಳನ್ನು ಒಪ್ಪಿಸುತ್ತೇವೆ ಎಂದು ಭರವಸೆ ನೀಡಿದರು. ದೀಪಕ್ನ ತಾಯಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಖುಷಿಯಲ್ಲಿ ಅವರಿಗೆ ಧನ್ಯವಾದ ಹೇಳಿ ಫೋನ್ ಇಟ್ಟು ಈ ಕಡೆ ತಿರುಗುವಾಗ ಶಿರೀಷ ನಿಬ್ಬೆರಗಾಗಿ ಅವರನ್ನೇ ನೋಡುತ್ತಾ ನಿಂತಿದ್ದಳು. ಹೇ ಸಿರಿ, ನೀನಾ ಈ ಕಡೆ ಎಷ್ಟೊತ್ತಿಗೆ ಬಂದೆ ಮಲಗಿದ್ದವಳು ಎಂದು ಆಶ್ಚರ್ಯದಲ್ಲಿ ಕೇಳಿದರು. ಒಂದು ಕಡೆ ಮಾತಾಡಿದ್ದೆಲ್ಲ ಸಿರಿ ಏನಾದರೂ ಕೇಳಿಸಿಕೊಂಡಿದ್ದಾಳಾ, ಹೇಗೋ ಈ ರೀತಿಯಾಗಿ ನನ್ನ ನೋಡ್ತಾಳಲ್ಲ ಎಂದು ಮತ್ತೆ ಗಲಿಬಿಲಿಗೊಂಡು, ಸಿರಿ ಏನಾದರೂ ಬೇಕಿತ್ತ ನಿನಗೆ ಎಂದು ಮತ್ತೆ ಕೇಳಿದರು. ಸಿರಿ ಹಾಗೆ ನೋಡುತ್ತಾ ನಿಂತಿದ್ದಳು ಅವರನ್ನ. ಹೇ ಸಿರಿ, ನೀನ್ ಯಾವಾಗ ಬಂದೆ ಇಲ್ಲಿ? ಏನು ಏನಾದ್ರೂ ಬೇಕಿತ್ತಾ ಎಂದು ತೊದಲಿ ನುಡಿದರು ದೀಪಕ್ ತಾಯಿ. ಸಿರಿ ಅವರ ಹತ್ತಿರಕ್ಕೆ ಬಂದು, ಆಂಟಿ, ನನ್ನ ಪರೀಕ್ಷೆಗಳೆಲ್ಲ ಮುಗಿಯಿತು, ನಾನಿನ್ನು ಊರಿಗೆ ಹೋಗಬೇಕು, ಪ್ಲೀಸ್ ವ್ಯವಸ್ಥೆ ಮಾಡಿ ಎಂದು ಮತ್ತೆ ಕೇಳಿಕೊಂಡಳು. ಅಬ್ಬಾ ದೇವರೇ, ಇವಳೇನೂ ಕೇಳಿಸಿಕೊಳ್ಳಲಿಲ್ಲ, ಅಷ್ಟು ಸಾಕು ಎಂದು ನೆಮ್ಮದಿ ಉಸಿರು ಬಿಟ್ಟರು. ಹಾ ಸಿರಿ, ಹೋಗುವಂತೆ, ಎಲ್ಲ ವ್ಯವಸ್ಥೆ ಮಾಡುತ್ತೇವೆ ಎಂದೇಳಿ ಅವಳ ಮೈಸವರಿ ಅತ್ತ ನಡೆದರು. ಪರೀಕ್ಷೆಗಳೆಲ್ಲ ಮುಗಿದು ದಿನಗಳೇ ಕಳೆಯಿತು. ಅವಳ ಒತ್ತಾಯಕ್ಕೆ ಮಣಿದು ಅವಳಿಗೆ ಹೊರಡುವ ಸಿದ್ಧತೆ ಮಾಡಿದರು. ಅವಳ ಮುಂದೆ ಯಾವ ವಿಷಯವನ್ನು ಪ್ರಸ್ತಾಪಿಸಲು ಯಾರೂ ಮುಂದಾಗಲಿಲ್ಲ. ಮರುದಿನವೇ ಸಿರಿ ಊರಿಗೆ ಹೊರಡುವುದು ಎಂಬ ಖುಷಿ, ಅದರ ಜೊತೆ ತಾ ಕಂಡ ಕನಸು ನನಸಾಗುವುದು ಎಂಬ ಹೆಮ್ಮೆ, ಅದರೊಂದಿಗೆ ಅಪ್ಪ ಅಮ್ಮನ್ನ ನೋಡುವ ತವಕ ಒಂದೆಡೆಯಾದರೆ, ಅದರಲ್ಲೂ ಹೇಗೆ ಅವರ ಮುಂದೆ ಮುಖ ತೋರಿಸಲಿ, ಅವರಿಗೆ ಹೇಳದೆ ಕೇಳದೆ ಬಂದು ಇಷ್ಟೆಲ್ಲ ಅವಾಂತರಕ್ಕೆ ಸಿಕ್ಕಿ ಹಾಕಿಕೊಂಡಿದ್ದೆ.
ಅವರು ನನ್ನ ಬಗ್ಗೆ ಏನು ಎಣಿಸುತ್ತಾರೋ ಎಂಬ ಕಸಿವಿಸಿ ಎಲ್ಲ ಒಟ್ಟಾಗಿತ್ತು ಅವಳ ಮನಸ್ಸಲ್ಲಿ. ಇದರ ಆಲೋಚನೆಯಲ್ಲೇ ಒಂದೆಡೆ ಕುಳಿತಿದ್ದಳು. ಆವಾಗಲೇ ಹಿಂದಿನಿಂದ ದೀಪಕ್ ಬಂದು ಅವಳ ತಲೆಗೊಂದು ಹೊಡೆದು, ಏನಂತೆ ಶಿರೀಷಾ ಮೇಡಮ್ ಅವರು ಗಾಢ ಯೋಚನೆಯಲ್ಲಿದ್ದ ಹಾಗಿದೆ, ಮುಂಬೈ ಬಿಟ್ಟು ಊರಿಗೆ ಹೋಗಿ ಆಯ್ತಾ ಹೇಗೆ ಎಂದೇಳುತ್ತಾ ಬಂದು ಅವಳ ಪಕ್ಕಕ್ಕೆ ಕುಳಿತ. ಹೇ ದೀಪಕ್, ನೀನ್ ಬಂದಿದ್ದು ಒಳ್ಳೇದಾಯ್ತು, ನಿನ್ ಜೊತೆ ತುಂಬಾ ಮಾತಾಡ್ಬೇಕು. ನನ್ನ ಹತ್ತಿರ್ವಾ? ಏನ್ ಮೇಡಮ್, ದಿನ ಮಾತಾಡ್ತಿಲ್ವಾ? ಇವತ್ತೇನ್ ಸ್ಪೆಷಲ್ ಆಗಿ ತುಂಬಾ ಮಾತಾಡೋದು ಎಂದು ವ್ಯಂಗ್ಯವಾಗಿ ಕೇಳಿದ್ದ ದೀಪಕ್. ಏನ್ ದೀಪಕ್ ನಿಂದು, ಏನ್ ಹೇಳಿದ್ರು ಎಲ್ಲ ಕಾಮಿಡಿ ನಿನಗೆ. ನಾನ್ ನಾಳೆ ಊರಿಗೆ ಹೋಗ್ತಾ ಇದ್ದೇನೆ, ನಿನಗೆ ಸ್ವಲ್ಪ ಕೂಡ ಬೇಜಾರಾಗ್ತಾ ಇಲ್ವಾ? ಬೇಜಾರಾಗುತ್ತೆ ಹೇಳಿ ಇಲ್ಲೇ ಇರು ಅಂದ್ರೆ ನೀನ್ ಇರ್ತೀಯಾ ಸಿರಿ? ಇಲ್ಲ ತಾನೆ? ಮತ್ತೆ ನಾನ್ ಬೇಜಾರ್ ಮಾಡ್ಕೊಂಡು ಏನ್ ಪ್ರಯೋಜನ ಇದೆ ನೀನೇ ಹೇಳು. ಅದು ಹೌದು ಕಣೋ, ಆದ್ರೂ ನಾವಿಬ್ಬರೂ ಹೇಗೇಗೋ ಪರಿಚಯ ಆಗಿ ಇಷ್ಟೊಳ್ಳೆ ಫ್ರೆಂಡ್ಸ್ ಆಗಿ ಇಷ್ಟು ದಿನ ಒಟ್ಟಿಗೆ ಇದ್ದು ಇನ್ಯಾವತ್ತೂ ಸಿಗದ ಹಾಗೆ ದೂರ ಆಗುದಂತ ಬೇಜಾರ್ ಕಣೋ ನಂಗೆ. ಹಾಗೇನಿಲ್ಲ ಶಿರೀಷ, ಹೇಗೂ ನಾವು ಊರ್ ಕಡೆ ಬರ್ತೀವಲ್ಲ, ಆವಾಗ ನಾವಿಬ್ಬರೂ ಮೀಟ್ ಮಾಡಿ ಮಾತಾಡಿದ್ರೆ ಆಯ್ತು. ಜೀವನದಲ್ಲಿ ಯಾರೂ ಶಾಶ್ವತ ಅಲ್ಲ, ಏನೋ ಒಂದು ಸಿಗುತ್ತೆ ಅಂದ್ರೆ ಇನ್ಯಾವುದನ್ನೂ ಕಳ್ಕೊಳ್ಳಿಕ್ಕೆ ಸಿದ್ಧ ಇರಲೇಬೇಕು. ಅದೆಲ್ಲ ಬಿಡು ಸಿರಿ, ನಾಳೆ ಅಪ್ಪ ಅಮ್ಮನ್ನ ನೋಡುವ ತವಕದಲ್ಲಿ ಇದ್ದಿ ಅಲ್ವಾ, ಏನನ್ನಿಸ್ತಿದೆ? ವರ್ಷದ ಮೇಲೆ ಆಯ್ತು ಅಪ್ಪ ಅಮ್ಮನ್ನ ನೋಡದೆ, ಇವಾಗ ಹೋಗ್ತಿದ್ದೀ ಅಲ್ವಾ, ಹೇಳು ನಿನ್ನ ಅನುಭವನ. ದೀಪಕ್, ತುಂಬಾ ಖುಷಿ ಆಗ್ತಿದೆ ಕಣೋ, ಆದ್ರೂ ಭಯ. ಯಾಕೆ ಸಿರಿ ಭಯ? ಅಪ್ಪ ಅಮ್ಮನಿಗೆ ಮೋಸ ಮಾಡಿದೆ ಅಂತ, ಅವರ ಮಾತು ಕೇಳಿಲ್ಲ ಅಂತ ಹೇಳಿ ಊರಲ್ಲಿ ಜನ ಏನೇನು ಆಡ್ಕೊಳ್ತಾರೋ ಏನೋ ಅನ್ನುವ ಭಯ. ಹೇ ಹುಚ್ಚಿ, ನಿನಗೆ ನಿಜವಾಗ್ಲೂ ಸರಿ ಇಲ್ಲ. ಏನೇನೋ ಆಲೋಚಿಸ್ತೀಯಾ, ಏನೇನೋ ತಿಳ್ಕೊಳ್ಳಿಕ್ಕೆ ಅಂಥದ್ದೇನಾಗಿದೆ ಇವಾಗ? ನಿಮ್ಮ ತಂದೆ ತಾಯಿಗೆ ಎಲ್ಲ ವಿಚಾರ ಗೊತ್ತು, ಅವರೇನೂ ಹೇಳಲ್ಲ, ಯಾರೋ ಏನೋ ಹೇಳ್ತಾರೆ ಅಂತ ತಲೆ ಬಿಸಿ ಮಾಡ್ಕೊಳ್ಳೋದಾ? ಕೋತಿ, ನೀನ್ ಎಣಿಸಿರುವಾಗೆ ಏನೂ ಹಾಗೆ ಇಲ್ಲ. ಇವಾಗ ಕೇವಲ ನಿನ್ನ ಕನಸು ಪೂರ್ಣ ಆಗಿದೆ ಎಂಬ ಖುಷಿಯಲ್ಲಿರೋ, ಏನೇನೋ ಆಲೋಚಿಸುತ್ತಾ ಕೂತ್ಕೊಳ್ಬೇಡ. ಹಾಗಲ್ಲ ದೀಪಕ್, ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸಿ ತನ್ನ ಮಗಳಿಗೆ ಒಳ್ಳೆಯ ಗಂಡನ ಮನೆ ಸಿಗಲಿ ಎಂಬ ಆಸೆಯಿಂದ ನನಗಾಗಿ ಹುಡುಗನನ್ನು ಹುಡುಕಿ ನಿಶ್ಚಿತಾರ್ಥಕ್ಕೆ ಎಲ್ಲ ಸಿದ್ಧತೆ ಮಾಡಿದಾಗ ನಾನು ಹೀಗೆ ಮಾಡಿದರೆ ಅವರಿಗೆ ಕೋಪ ಬರದೇ ಇರುತ್ತದಾ? ಅದು ಕೂಡ ಅವರು ಹುಡುಕಿದಂಥ ಒಳ್ಳೆಯ ಸಂಬಂಧ. ಅಮ್ಮ ಹೇಳ್ತಿದ್ರು, ಇನ್ನು ಅಂಥ ಸಂಬಂಧ ಸಿಗಲ್ಲ, ಇವಾಗಲೇ ಒಪ್ಪಿಕೋ ಎಂದು. ಆದರೂ ಅದನ್ನೆಲ್ಲ ಮೀರಿ ನಾನು ಬಾಂಬೆ ಬಂದೆ ಎಂದರೆ ಇನ್ನು ನೋಡುವವರ ದೃಷ್ಟಿಯಲ್ಲಿ ಕೂಡ ನಾನು ಕೆಟ್ಟವಳಾಗಿ ಕಾಣಬಹುದು.
ದೀಪಕ್ ಕಿರುನಗೆ ಬೀರುತ್ತಾ, ಸಿರಿ, ನಿನ್ನ ಆಲೋಚನೆಗಳಿಗೆ ಇಲ್ಲಿಗೆ ಪೂರ್ಣವಿರಾಮ ಹಾಕಿಬಿಡು. ನಿನ್ನ ಕನಸು ಸಂಪೂರ್ಣ ಆಗಿದ್ದ ಬಗ್ಗೆ ಹೆಮ್ಮೆ ಇದ್ರೆ ಸಾಕು. ಅದು ಎಲ್ಲರೂ ಮಾಡಲಿಕ್ಕೆ ಆಗುವಂತಹ ಕನಸಲ್ಲ ಅದು. ಹೃದಯವಂತರು ಮಾತ್ರ ಇಂತಹ ಸಾಹಸಕ್ಕೆ ಕೈ ಹಾಕುತ್ತಾರೆ. ನಿನ್ನ ಕನಸಿನಿಂದ ಎಷ್ಟೋ ನೊಂದ ಹೃದಯಗಳಿಗೆ ಆಸರೆ ಆಗುತ್ತೆ. ಇದು ಮಾತ್ರ ನಿನ್ನ ತಲೆಯಲ್ಲಿ ಇಟ್ಕೋ ಮಾರಾಯ್ತಿ ಎಂದು ಮತ್ತೆ ಅವಳ ತಲೆಗೊಂದು ಮುಟುಕಿದ. ಸಿರಿ, ಒಂದ್ ವಿಚಾರ ತಿಳಿದುಕೋ. ಇಷ್ಟರವರೆಗೆ ಏನೆಲ್ಲ ಆಗಿದೆಯೋ ಅದೆಲ್ಲ ಒಂದು ಜೀವನದ ಅನುಭವಗಳಷ್ಟೇ. ಇಂತಹ ಪಾಠ ಕಲಿತಾಗಲೇ ತಿಳಿಯುವುದು ಜೀವನದ ಬೆಲೆ ಏನೆಂದು. ಅಷ್ಟಕ್ಕೂ ನಿನ್ನ ಜೀವನದಲ್ಲಿ ಆಗಬಾರದ್ದೇನೂ ಆಗಿಲ್ಲ, ಆಯ್ತಾ? ನೀನೆನಿಸಿದಾಗೆ ನಿಮ್ಮನೆಯಲ್ಲಿ ನಿನ್ನ ಮೇಲೆ ಯಾವ ಕೋಪ ಬೇಜಾರು ಇಟ್ಕೊಂಡಿರಲ್ಲ. ಸ್ವಲ್ಪ ಖುಷಿಯಲ್ಲಿರೋ, ನಗ್ನಗ್ತಾ. ಇದೇ ಹಳೇ ರಾಗ ಮತ್ತೆ ತೆಗಿಬೇಡ ಎಂದೇಳಿ ಸಿರಿಳನ್ನ ಸಮಾಧಾನಿಸಿದ ದೀಪಕ್. ಮರುದಿನ ಬೆಳಗ್ಗೆ ಸಿರಿ ಮನೆಗೆ ಹೊರಡುವ ತವಕದಲ್ಲಿ ತನ್ನೆಲ್ಲ ವಸ್ತುಗಳನ್ನು ಮೊದಲ ದಿನವೇ ಪ್ಯಾಕ್ ಮಾಡಿಟ್ಟಿದ್ದಳು. ದೀಪಕ್ ತಾಯಿ ಕೂಡ ಅವಳ ಸಿದ್ಧತೆಗೆ ಸಹಾಯ ಮಾಡಿದ್ದರು. ಮನದಲ್ಲಿ ಇದ್ದ ಮಾತುಗಳು ಹೇಳಲು ಆಗಲೇ ಇಲ್ಲ ಅವರಿಗೆ. ಮನಸ್ಸಲ್ಲೇ ದೇವರಿಗೆ ಕೇಳಿಕೊಳ್ಳುತ್ತಾ, ಹೇಗಾದರೂ ಸಿರಿ ನಮ್ಮನೆ ಸೊಸೆಯಾಗುವಾಗೆ ಮಾಡು ಎಂದು ಕೇಳಿಕೊಂಡರು. ಸಿರಿ ಹೊರಡುವ ಸಮಯ ಆಗಿತ್ತು. ಮನೆಯಲ್ಲಿ ಎಲ್ಲರೂ ಹಾಜರಿದ್ದರು. ಎಲ್ಲರಿಗೂ ಪ್ರೀತಿಪೂರ್ವಕ ಧನ್ಯವಾದ ಹೇಳಿ ಅವರು ನೀಡಿದಂತಹ ಪ್ರೀತಿ, ವಿಶ್ವಾಸ, ಆರೈಕೆ ಎಲ್ಲದಕ್ಕೂ ನಾ ಚಿರಋಣಿ ಎಂದು ಹೇಳಿ ದೀಪಕ್ನ ತಾಯಿ ತಂದೆಯ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದು ಹೊರಡಲು ಸಿದ್ಧಳಾದಳು. ದೀಪಕ್ ಅವಳನ್ನು ಬಿಡಲು ಹೋಗಲು ಸಿದ್ಧತೆ ಮಾಡಿದ್ದ. ಸ್ವತಃ ಅವನೇ ಕರೆದುಕೊಂಡು ಹೊರಟ. ರೈಲ್ವೆ ನಿಲ್ದಾಣದಲ್ಲಿ ಮತ್ತೆ ಸಿರಿ ಅವರಿಬ್ಬರ ಗೆಳೆತನ ಆಗಿದ್ದನ್ನು ನೆನಪಿಸಿದಳು. ನಿನ್ನಂಥ ಒಬ್ಬ ಒಳ್ಳೆಯ ಗೆಳೆಯ ನನಗೆ ಸಿಕ್ಕಿದ್ದಕ್ಕೆ ನಾನು ದೇವರಿಗೆ ಧನ್ಯವಾದ ಹೇಳ್ತೇನೆ. ನಿನ್ನ ನಿಷ್ಕಲ್ಮಶವಾದ ಗೆಳೆತನಕ್ಕೆ ನಾನು ಯಾವಾಗಲೂ ಚಿರಋಣಿ ಎಂದು ಅವನ ಕೈ ಹಿಡಿದು, thanks Deepak, ನಿನ್ನಿಂದಲೇ ನಾನು ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಕಾರಣ ಆಯಿತು. ಇಲ್ಲ ಅಂದ್ರೆ ಯಾವಾಗಲೂ ನಾನು ಏನೂ ಆಗಿ ಹೋಗ್ತಿದ್ದೆ. ನೀನೇ ಇದಕ್ಕೆಲ್ಲ ಕಾರಣ ಎಂದು ಕೈ ಮುಗಿದು ನಿಂತಿದ್ದಳು. ಸಿರಿ, ನನ್ನಿಂದ ಅಂತ ಹೇಳ್ಬೇಡ. ಏನೇನಾಗಬೇಕಿತ್ತೋ ಅದೆಲ್ಲ ಜೀವನದಲ್ಲೇ ಆಗಲೇಬೇಕು. ನೀನು ಚೆನ್ನಾಗಿರು. ಊರಿಗೆ ಹೋದ ಮೇಲೆ ತಂದೆ ತಾಯಿ ನಿನ್ನ ಕೆಲಸ ಅಂತ ಬ್ಯುಸಿ ಆಗ್ತೀಯ. ಒಟ್ಟಾರೆ ಚೆನ್ನಾಗಿರು. ಆದ್ರೆ ಈ ಗೆಳೆಯನ್ನ ಮರಿಬೇಡ. ಫ್ರೀ ಆದಾಗ ಕಾಲ್ ಮಾಡು ಎಂದೇಳಿ ನಗು ಬೀರಿದ. ರೈಲು ಬರುವ ಸಮಯ ಹತ್ತಿರವಾಗಿತ್ತು. ದೀಪಕ್ ಅವಳಿಗೆ ರೈಲು ಪ್ರಮಾಣದ ಮುಂಜಾಗ್ರತೆಯನ್ನು ಹೇಳಿದ.
ಮರುದಿನ ಸಿರಿ ಊರಿಗೆ ಬಂದು ಇಳಿಯುತ್ತಿದ್ದಂತೆ ರಾಧಮ್ಮನವರು ತಮ್ಮ ಗಂಡನೊಂದಿಗೆ ಬಂದು ರೈಲ್ವೆ ನಿಲ್ದಾಣದಲ್ಲಿ ಕಾಯುತ್ತಾ ನಿಂತಿದ್ದರು. ಸಿರಿಗೆ ಅಪ್ಪ ಅಮ್ಮನನ್ನ ನೋಡಿ ಸಂತೋಷದಲ್ಲಿ ಮಾತೇ ಹೊರಡಲಿಲ್ಲ. ಓಡಿ ಹೋಗಿ ಅಮ್ಮನನ್ನ ಅಪ್ಪಿ ಹಿಡಿದಿದ್ದಳು. ಇಬ್ಬರಲ್ಲೂ ಮಾತುಗಳಿರಲಿಲ್ಲ. ಆನಂದ ಬಾಷ್ಪ. ಅಪ್ಪ ದೂರದಿಂದಲೇ ನೋಡಿ ನೆಮ್ಮದಿಯ ಉಸಿರು ಬಿಟ್ಟರು. ಮನೆಯಲ್ಲಿ ಸಿರಿಗೆ ಇಷ್ಟವಾದ ಅಡುಗೆ ಮೊದಲೇ ಮಾಡಿ ಇಟ್ಟಿದ್ದರು. ಸಿರಿ ಸ್ನಾನ ಎಲ್ಲ ಮುಗಿಸಿ ಬೆಳಗ್ಗೆಯ ತಿಂಡಿಯನ್ನು ತಿಂದು ಮತ್ತೆ ತನ್ನ ಮುಂಬೈ ಜೀವನದ ಪ್ರತಿಯೊಂದು ಎಳೆಯನ್ನು ಅಪ್ಪ ಅಮ್ಮನ ಎದುರು ಬಿಚ್ಚಿಡಲು ಶುರು ಮಾಡಿದಳು. ದೀಪಕ್ನ ಪರಿಚಯದಿಂದ ಹಿಡಿದು ತಾನು ಬರುವ ತನಕ ನಡೆದಿರುವ ಘಟನೆಗಳನ್ನ ಮೇಲೆ ಮೇಲೆಗೆ ಹೇಳತೊಡಗಿದಳು. ಆವಾಗಲೇ ಅವಳ ತಾಯಿ ದೀಪಕ್ ಕುಟುಂಬದ ಕುರಿತು ಹೇಳುವುದು ಒಳ್ಳೆಯದು ಎಂದು ತಿಳಿದು ಮತ್ತೆ ಅವಳ ನಿಶ್ಚಿತಾರ್ಥದ ವಿಷಯಕ್ಕೆ ಬಂದರು. ಅದರೊಂದಿಗೆ ದೀಪಕ್ನ ಕುಟುಂಬದ ಬಗ್ಗೆ ವಿವರಿಸಿದರು. ಅವನ ಅಣ್ಣನೇ ನಿನ್ನ ನೋಡ್ಲಿಕ್ಕೆ ಬಂದ ಹುಡುಗ. ಅವರು ನಿನ್ನ ನೋಡಿದಾಗಲೇ ನಮಗೆ ಫೋನ್ ಮಾಡಿ ಹೇಳಿದ್ದರು. ಆದರೆ ಅವರೇ ಈವಾಗಲೇ ಅವಳಿಗೆ ಹೇಳುವುದು ಬೇಡ, ಪುನಃ ಅವಳ ಇಷ್ಟ ಆಸೆಗಳನ್ನ ತಿಳಿದು ಮಾತಾಡುವ ಎಂದು ಹೇಳಿದರು. ಅದಕ್ಕೆ ನಾವು ಸುಮ್ಮನಾದೆವು. ಸಿರಿಗೆ ಈ ವಿಷಯ ಕೇಳುತ್ತಿದ್ದಂತೆ ಮತ್ತೆ ಶಾಕ್ ಹೊಡೆದಂತಾಯಿತು. ನಾನು ಇಷ್ಟು ದಿನ ಅವರ ಮನೆಯಲ್ಲೇ ಇದ್ದು ನನಗೆ ಅರಿಯದಂತಾಗಿತ್ತು ಎಂದು. ಅಮ್ಮ, ಏನೇನಾಗ್ತಿದೆ ಒಂದು ತಿಳಿತಾ ಇಲ್ಲ. ಏನಮ್ಮ ಇದೆಲ್ಲ? ತಲೆಯೆಲ್ಲ ಸಿಡಿದಾಗೆ ಆಗ್ತಿದೆ. ಸಿರಿ, ನೀನೇನ್ ಚಿಂತೆ ಮಾಡಬೇಡ್ವೆ. ಅವರು ನಿನ್ನ ಬಗ್ಗೆ ಒಳ್ಳೆಯದನ್ನೇ ಹೇಳಿದ್ದಾರೆ. ಇವಾಗ ಹೋಗು, ಆರಾಮ್ ಮಾಡು ನೀನು ಎಂದೇಳಿ ತಮ್ಮ ಕೆಲಸದಲ್ಲಿ ನಿರತರಾದರು ರಾಧಮ್ಮ. ಸಿರಿ ಮಲಗಿ ಅದೇ ಯೋಚನೆಯಲ್ಲಿ ಮುಳುಗಿದಳು. ಕೆಲವು ದಿನಗಳ ನಂತರ ಮತ್ತೆ ರಾಧಮ್ಮ ಕೇಳಿದರು, ಅದೇ ಮದುವೆಯ ವಿಷಯದ ಕುರಿತಾಗಿ. ಅಮ್ಮ, ಇವಾಗ ನಿಮ್ಮ ಇಷ್ಟ, ನೀವು ಹೇಳಿದ ಹುಡುಗನನ್ನೇ ಮದುವೆ ಆಗುತ್ತೇನೆ ಎಂದಳು. ರಾಧಮ್ಮನವರು ದೀಪಕ್ನ ತಾಯಿಗೆ ಕಾಲ್ ಮಾಡಿ ವಿಷಯ ಮುಟ್ಟಿಸಿದರು. ಎರಡೂ ಮನೆಯವರು ಸಂಭ್ರಮ ಪಟ್ಟರು. ದೀಪಕ್ ಕಾಲ್ ಮಾಡಿ ಸಿರಿಳ ಕಾಲು ಎಳೆಯಲು ಶುರು ಮಾಡಿ ಆಗಿದ್ದು. ಅಮ್ಮನವರದ್ದು ಕನಸು ನನಸಾಗುವ ಜೊತೆಗೆ ಮದುವೆ ಕೂಡ. ಏನ್ ಅದೃಷ್ಟ ಮಾಡಿದ್ದೀರಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ದವರು ಇವಾಗ ಹೇಗೆ ಬದಲಾದ್ರು ಎಂಬೆಲ್ಲ ತರಲೆ ಮಾತುಗಳನ್ನ ಆಡಿ ಅವಳನ್ನ ಗೋಳೈಕೊಳ್ತಿದ್ದ. ಕೊನೆಯದಾಗಿ ಮದುವೆಯ ದಿನಾಂಕವನ್ನು ನಿಶ್ಚಯಿಸಿ ಆಗಿದ್ದು. ಅದಾದ ಮೇಲೆ ತನ್ನ ಕನಸಿನ ಆಶ್ರಮದ ಆರಂಭ ಎಂಬ ನಿರ್ಧಾರಕ್ಕೆ ಬಂದಾಗಿದ್ದು. ಎರಡೂ ಕಡೆಯಿಂದಲೂ ಸಿರಿಗೆ ಸಂಪೂರ್ಣ ಬೆಂಬಲವಿತ್ತು. ಈ ಕಥೆಯ ಉದ್ದೇಶವೇನೆಂದರೆ, ಒಬ್ಬ ಬಡತನದಲ್ಲಿ ಬೆಳೆದ ಹುಡುಗಿ ತನ್ನ ಕನಸನ್ನ ಹೊತ್ತು ಸಾಗುವ ಪರಿ ಹಾಗೂ ಅವಳಿಗೆ ಎದುರಾಗುವ ತೊಂದರೆ, ಅವುಗಳ ನಡುವಲ್ಲೂ ಛಲ ಬಿಡದೆ ತನ್ನ ಕನಸನ್ನ ಸಾಧಿಸಿ ಅಪ್ಪ ಅಮ್ಮನ ಎದುರು ನಿಂತಿದ್ದಳು. ಅಂದರೆ ಕನಸು ಅಥವಾ ತಮ್ಮ ಜೀವನದ ಗುರಿ ಸಾಧಿಸಲು ಬಡತನವೇ ಮುಖ್ಯ ಕಾರಣವಲ್ಲ. ಧೈರ್ಯ ಮತ್ತೆ ಆತ್ಮವಿಶ್ವಾಸ ಇದ್ದರೆ ಹೇಗಾದರೂ ಮಾಡಿ ನಮ್ಮ ಗುರಿ ಮುಟ್ಟಬಹುದು.
ಇನ್ನೊಂದು ಎಂದರೆ ಗೆಳೆತನ. ದೀಪಕ್ ಎಂಬ ಹುಡುಗನ ಪರಿಚಯ. ಒಬ್ಬ ಒಳ್ಳೆಯ ಗೆಳೆಯನಾಗಿ ಅವಳಿಗೆ ಕೊನೆಯವರೆಗೂ ಸಹಾಯ ಮಾಡಿ ತನ್ನ ಗೆಳೆತನವನ್ನು ಕೊನೆಯ ತನಕ ಹಾಗೆ ಉಳಿಸಿಕೊಂಡದ್ದು. ಅವನು ಕೂಡ ಎಲ್ಲರ ಹಾಗೆ ಪ್ರೀತಿ ಪ್ರೇಮ ಎಂಬ ದಾರಿ ಹಿಡಿಯದೆ ಒಂದೊಳ್ಳೆ ಗೆಳೆಯನಾದ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.